ಹೆಲೋ ಗೈಸ್, ನಮಸ್ಕಾರ. ಇವತ್ತು ನಮ್ಮ Free Fireನ ಮೊದಲನೇ ದಿನ, ಅದಕ್ಕೆ ನಾನು ಇವತ್ತು ಟ್ರೈನಿಂಗ್ ಮ್ಯಾಚ್ ಆಡ್ತಿದ್ದೀನಿ. ಯಾರ್ಯಾರು ನೋಡ್ತಿದ್ದೀರಾ ಎಲ್ಲ subscribe ಮಾಡಿ. ಅದಕ್ಕಿಂತ ಮುಂಚೆ ಒಂದು ಕವನ ಹೇಳ್ಬಿಡೋಣ. ಧೀರ ಧೀರ ಧೀರ, Free Fire king, gamer Raja Raja Veera. ಮತ್ತೆಂತ ಗಾಯ್ಸ್, ಈಗ ಶಾರ್ಟ್ ಗನ್ ಎತ್ತನ, ಶಾರ್ಟ್ ಗನ್ನಲ್ಲಿ ಟ್ರೈನಿಂಗ್ ಮಾಡೋಣ. ಫಸ್ಟು ಶಾರ್ಟ್ ಗನ್ನು, ಡೆಸರ್ಟು, ಯಾವ್ದಾದ್ರು ಇದು ಇರೋದು ಪಿ ನೈಂಟಿ ಏನಾದ್ರು ತೊಗೊಳ್ಳೋಣ. ಪಿ ನೈಂಟಿ ತೊಗೊಂಡು ಡೆಸರ್ಟು ಒಂದು ತೊಗೊಂಡು ನಮ್ಮ ಟ್ರೈನಿಂಗ್ ಮಾಡೋಣ. ಹೇಗಿರುತ್ತೆ ನೋಡೋಣ. Training first match training training ಮ್ಯಾಚಲ್ಲೇ ಶುರು ಮಾಡೋಣ. ಹಾಗಾದರೆ ಒಳಗೆ ಬನ್ನಿ ಗೈಸ್, ಹೋಗೋಣ, ಮ್ಯಾಚ್ ಆಡಿ ಬರೋಣ. Free Fire ಆಡೋಕ್ಕೆ ಬರೋದಿಲ್ಲ, ಆದರೂ ನಾ ಪ್ಲೇ ಪ್ರೋ ಪ್ಲೇಯರು ಅಂತ ಗೊತ್ತಲ್ಲ. Gamer Raja Raja Verma pro ಪ್ಲೇಯರೇ, ಆಡೋಕ್ಕೆ ಬರಲಿಲ್ಲ ಅಂದರು ಆಡಿದ್ರು ಆಡೋಕ್ಕೆ ಬರದು ಹೋದರು ಪ್ರೋ ಪ್ಲೇಯರೇ ನಾನು. ಈ ಸ್ವಲ್ಪ ಮ್ಯಾಚ್ ನೋಡಿ, ಪಿ ನೈಂಟಿ ಮ್ಯಾಚ್ ನೋಡಿ. P ninety first P ninety ಗನ್ನಲ್ಲಿ ಆಡ್ತೀನಿ, ಆಮೇಲೆ ಪಿ ನೈಂಟಿ ಆದಮೇಲೆ ಶಾರ್ಟ್ ಗನ್ನ ಡೆಸರ್ಟ ನೋಡೋಣ. ಪಿ ನೈಂಟಿ ಗನ್ ಆದಮೇಲೆ ಡೆಸರ್ಟ್ ತೊಗೊಳ್ಳೋಣ. ಸ್ವಲ್ಪ ಮ್ಯಾಚ್ ನೋಡಿ, ಮ್ಯಾಚ್ ಸ್ವಲ್ಪ ಕಡಿಮೆ ಮಾಡೋಣ ಈಗ. ನೋಡ ನೋಡ ಹೆಂಗೆ ಹೊಡಿತೀನಂದರೆ, ಹೆಂಗೆ ಹೆಂಗೆ ಹೊಡಿತೀನಂದರೆ ರಟ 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 ರತ ತ ತ ತ ತ ಹೆಂಗೆ ಹೆಂಗೆ ಎನಿಮಿ ಹೆದರ್ತಾನೆ ನೋಡಿ ಗಾಯ್ಸ್. ಎನಿಮಿ ಹೆಂಗೆ ಹೆದರ್ತಾನಂದರೆ, ಎವ್ರಿಥಿಂಗ್ is wearing love. ನನಗೆ ಎನಿಮಿದ ಮೇಲೆ ತುಂಬ ಲವ್. ನನ್ನ ಪ್ರೇಮದಿಂದನೇ ಅವ್ನು ಸಾಯಿಸ್ಬಿಡ್ತೀನಿ ನೋಡಿ. ಹೆಂಗೆ ಪ್ರೀತಿಯಿಂದನೇ ಸತ್ತೋಗ್ಬಿಡ್ತಾನೆ ಅವನು. ಹೆಂಗೆ ನೋಡಿ, ರಥ ತ ಹೆಂಗೆ ಹೆಂಗೆ ಹೆಡ್ ಹೆಡ್ ಕೊಡ್ತೀನಿ ಒಂದೊಂದ್ಸತಿ ನೋಡಿ, ಹೆಡ್ ಕೊಡ್ತೀನಿ. ಆಡೋಕ್ಕೆ ಬರೋದಿಲ್ಲ ಅಂದರೂ ಆಡೋಕ್ಕೆ ಬರುತ್ತೆ ಅನ್ನೋ ಥರ ತೋರಿಸ್ಕೊಳ್ಳೋದು ಅಷ್ಟೇ. ಕುಂತರು ಹೊಡಿತೀನಿ, ನಿಂತರು ಹೊಡಿತೀನಿ, ಹಾರ್ತಾ ಹೊಡಿತೀನಿ, ನಿಂತ್ಕೊಂಡು ಹೊಡಿತೀನಿ, ಹೆಂಗೆ ಬೇಕಾದ್ರೂ ಹೊಡಿಬೋದು ಗೈಸ್. ಮತ್ತೇನಿಲ್ಲ, ರಥ ತ ತ ಹೊಡೆಯೋದು, ಮಲಗ್ಸೋದು, ರಥ ತ ಹೊಡೆಯೋದು, ಮಲಗ್ಸೋದು. ಹೆಡ್ ಹೆಡ್ಡಿಗೆ ಕೊಡೋಣ ನೋಡಿ, ನಿಂತು ನಿಂತು ಹೆಡ್ ಹೆಡ್ಡು ನೋಡಿ, ಹೆಡ್ ಬಿತ್ತು ಹೆಂಗೆ, ಹೆಡ್ ಮೇಲೆ ಹೆಡ್ ಕೊಡೋದು, ಹೆಡ್ ಮೇಲೆ ಹೆಡ್ ಕೊಡೋದು.
ಆಡೋ ಆಡೋಕ್ಕೆ ಬರಲ್ವಲ್ಲ ನೋಡಿ ಹೆಂಗೆ ಆಡೋದು ಅಂತ. ಆಡೋಕ್ಕೆ ನಿಮಗೆ ಹೇಳ್ಕೊಡ್ಬೇಕಾ? ಹೇಳ್ಕೊಡ್ಬೇಕಂದ್ರೆ ಕಮೆಂಟ್ ಬಾಕ್ಸಲ್ಲಿ I D ಹಾಕಿ, ಬ ಹೇಳ್ಕೊಡ್ತೀನಿ ಬಂದು. ಹಿಂಗಲ್ವಾ? ಚೆನ್ನಾಗಿದೆ ಅಲ್ಲ ಆಟ? ಆಟ ನೋಡಿ, ಶಾರ್ಟ್ ಗನ್ ಬಂದಿದೆ ಮಾತಾಡಿ. ಶಾರ್ಟ್ ಗನ್ ಗೇಮ್ ಪ್ಲೇ ಸಖತ್ತಾಗಿದೆ ನಂದು. ಶಾರ್ಟ್ ಗನ್ ಗೇಮ್ ಪ್ಲೇ ಹೆಂಗೆ ಹೊಡಿತೀನಿ ನೋಡಿ, ಹೆಡ್ ಹೆಂಗೆ ಬಿತ್ತು ನೋಡಿ. ಹೆಡ್ ಹೆಡ್ ಮೇಲೆ ಹೆಡ್ ಕೊಡೋದು, ಹೆಡ್ ಮೇಲೆ ಹೆಡ್ ಕೊಡೋದು. ಆಡೋಕ್ಕೆ ಬರಲ್ಲ ಅಂದ್ಕೊಂತೀರ ಗೈಸ್, ಆಡೋಕ್ಕೆ ಬರುತ್ತೆ ನೋಡಿ. ಕುಂತ್ರಿ ಹಿಂಗೆ ಕುಂತಿ ಹೊಡಿಯೋದು ನೋಡಿ. Head head short gun game play ನೋಡಿ. ಈಗ ಶಾರ್ಟ್ ಗನ್ನು ಶಾರ್ಟ್ ಗನ್ ಹೆಂಗೆ ರತತತ ಹೆಂಗೆ ಹೆಂಗೆ ಹೊಡಿಬೋದಂದರೆ ಟ್ರೈನಿಂಗ್ ಮ್ಯಾಚಲ್ಲಿ ಇದರಲ್ಲೇ ಖುಷಿ ಪಡೋದು ನೋಡಿ. ಎಲ್ಲದು ಮೇಲೆ ಹೋಯ್ತು ನೋಡಿ. ಈ ಈಗ ಬಿ ಆರಲ್ಲಿ ಸಿ ಎಸ್ ಅಲ್ಲಿ ಹೋಗ್ಕೊಂಡು ಯಾಕೆ ಸಾಯೋದು ಗೈಸ್? ಇಲ್ಲಿ ಯಾವನು ಹೊಡೆಯೋದಿಲ್ಲ, ನಾವಿಲ್ಲೇ ತೃಪ್ತಿ ಪಡ್ಕೊಳ್ಳೋದು ಸಾಕಲ್ವಾ? ಏನಂತೀರ? ಈ ಸ್ನೈಪರ್ ಗನ್ ಪ್ಲೇ ನೋಡಿ ಹೆಂಗೆ ಶಾರ್ಟ್ ಮೇಲೆ ಶಾರ್ಟು, ಹೆಡ್ ಶಾಟು, ಇದ್ರ ಶಾಟ್ ಎಲ್ಲ ಬೀಳ್ತೈತೆ. ಸ್ನೈಪರ್ ಗೇಮ್ ಪ್ಲೇ ನೋಡಿ ಗೈಸ್. ಟ್ರೈನಿಂಗ್ ಮ್ಯಾಚಲ್ಲೆಲ್ಲ ತೋರಿಸ್ಕೊಂಬಿಡೋದು ನನ್ನ ಗೇಮ್ ಪ್ಲೇ. ಬಿ ಆರ್ಗೆ ಹೋಗ್ಕೊಂಡು ಸಾಯೋದು. ಹಾಂ, ಈಗ ನಾನು ಟ್ರೈನಿಂಗಲ್ಲಿ ಪ್ರೋ ಪ್ಲೇಯರ್ ಆಗಿದ್ದೀನಿ. ನಿಮಗೆ ಟ್ರೈನಿಂಗ್ ಮ್ಯಾಚ್ ಹೆಂಗೆ ಆಡೋದು ಅಂತ ಹೇಳ್ಕೊಡ್ತೀನಿ. ಫಸ್ಟ್ ಈ ಲೈನ್ ಕಾಣಿಸ್ತಿದೆಯಲ್ಲ, ಇದೆ ಇದೆರಡು ಲೈನು, ಇದ್ರ ಮೇಲೆ ಕ್ರೌಚ್ ಆಗಿ ಕ್ರೌಚ್ ಹಾಕೊಂಡು ಸ್ಟ್ರೈಟ್ ನಡೆಯೋಕ್ಕೆ ಟ್ರೈ ಮಾಡಿ. ಸ್ಟ್ರೈಟ್ ಆ ಕ್ರೌಚ್ ಮೇಲೆ ಸ್ಟ್ರೈಟಾಗಿ ನಡೆಯೋಕ್ಕೆ ಹೋಗಿ, ಸ್ಟ್ರೈಟಾಗಿ ನಡೀರಿ, ಸ್ಟ್ರೈಟಾಗಿ ನಡೆಯೋಕ್ಕೆ ಟ್ರೈ ಮಾಡಿ. ಸ್ಟ್ರೈಟ್ ಹೋಗಿ ಆ ಲಾಸ್ಟ್ ಎಂಡ್ವರೆಗೂ ಮುಟ್ಟಿ, ಲಾಸ್ಟ್ ಎಂಡ್ವರೆಗೂ ಮುಟ್ಟಿ ನಿಂತ್ಕೊಂಡು ಜಂಪ್ ಮಾಡಿ. ಆಮೇಲೆ ಸ್ವಲ್ಪ ನಿಧಾನಕ್ಕೆ ಟರ್ನ್ ಮಾಡಿ. ಅಲ್ಲಿ ಬ ಸ ಈಗ ಕಾಣ್ತಿದೆಯಲ್ಲ, ಅದ್ರ ಹೆಡ್ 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 ಇಟ್ಕೊಂಡು ಟ್ರೈ ಮಾಡಿ. ಎಲ್ಲ ಗನ್ನಲ್ಲಿ ಟ್ರೈ ಮಾಡಿ. ನೀವು ನಿಮ್ಗೆ ಇಷ್ಟವಾದ ಗನ್ ತೊಗೊಳ್ಳಿ. ಶಾರ್ಟ್ ಗನ್ ಇಲ್ಲಿವರೆಗೂ ರೇಂಜ್ ಬರಲ್ಲ ಅದು, ಅಲ್ಲಿವರೆಗೂ ಟ್ರೈ ಟ್ರೈ ಮಾಡಿ ನೋಡಿ. ಹೆಂಗೆ ಪ್ರೋ ಪ್ಲೇಯರ್ ಅಲ್ಲ, ಹೆಡ್ ಕೊಡ್ತಿದ್ದೀನಿ, ನಿತ್ತಲ್ಲೇ ಹೆಡ್ ಕೊಡ್ತೀನಿ, ಅವನೇನೂ ಮಾಡಲ್ಲ, ಯಾಕಂದರೆ ಟ್ರೈನಿಂಗ್ ಮ್ಯಾಚ್ ಅಲ್ವಾ. ಇಲ್ಲ ಗೈಸ್, ನೀವು ನಿತ್ತಲ್ಲೆಲ್ಲ ಹಿಂಗೆ ಟ್ರೈನಿಂಗ್ ಮಾಡೋಕ್ಕೆ ಹೋಗಬೇಡಿ. ಹಿಂಗೆ ನಿತ್ತಲ್ಲಿ ಟ್ರೈನಿಂಗ್ ಮಾಡೋಕ್ಕೋದ್ರೆ ಏನಿಲ್ಲ, ನೀವು ಸ್ವಲ್ಪ ರನ್ನಿಂಗು ಮತ್ತು ಜಂಪ್ ಎಲ್ಲ ಮಾಡಬೇಕು. ಸೊ ಸೊ ಆವಾಗ ಮಾತ್ರ ಆಡೋಕ್ಕಾಗುತ್ತೆ. ನಿತ್ತಲ್ಲೇ ಹೊಡಿಯೋಕೆ ಸ್ಟಾರ್ಟ್ ಮಾಡಿಬಿಟ್ರೆ ಕೊಟ್ಬಿಡ್ತಾರೆ ಹೆಡ್ಡಿಗೆ. ನಾನು ನಿತ್ತಲ್ಲಿ ಮಾಡ್ತೀನಿ ಅಂತ ನೀವು ನಿತ್ತಲ್ಲಿ ಮಾಡೋಕ್ಕೆ ಹೋಗಬೇಡಿ.
God, please, no! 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 No!
Okay guys, bye ಎಲ್ಲರಿಗೂ. ಪ್ಲೀಸ್ subscribe ಮಾಡಿ ಎಲ್ಲರೂ, ಬಾಯ್, ಶೇರ್ ಮಾಡಿ.